ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದರೆ ತಾಳಿನ raam ಕಟ್ಟಿರಲಿಲ್ಲ. ಕೆಲವರು ಇದನ್ನು ನಂಬಲ್ಲ ಅಂತ ಗೊತ್ತಾದಾಗ ಸತ್ಯನ ಪ್ರೂವ್ ಮಾಡೋದಕ್ಕೆ raam ಇವಳನ್ನು ಪ್ರೀತಿಸ್ತಿದ್ದ ಅನ್ನೋದಕ್ಕೆ ಅವನು ಕಳಿಸಿರೋ ಮೆಸೇಜ್ಗಳನ್ನು ತೋರಿಸಿದ್ಲು. ಆದರೆ ಆ ಮೆಸೇಜ್ಗಳು ಯಾವುದು raam ಕಳಿಸಿದ್ದಲ್ಲ, ಅದು ಇವಳೇ ಸೃಷ್ಟಿ ಮಾಡಿದ ಫೇಕ್ ಪ್ರೂಫ್ ಆಗಿತ್ತು. ನಾಟಕ ಮಾಡೋದು ಒಂದು ಕಲೆ. ಆ ನಾಟಕ ಆಡೋದಕ್ಕೆ ಈ ಪ್ರೇಮಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ raam ದೊಡ್ಡಮ್ಮ ಅಂದರೆ ನಮ್ಮ ದೊಡ್ಡತ್ತೆ ಕಲ್ಯಾಣಿಯವರು raam ತಪ್ಪಿಲ್ಲದೆ ಇದ್ದರು ಅವನ ಹತ್ರ prema ಕುತ್ತಿಗೆಗೆ ತಾಳಿ ಕಟ್ಟೋಕೆ ಹೇಳಿದರು. ದೊಡ್ಡಮ್ಮನ ಮಾತು ಮೀರಬಾರ್ದು ಅಂತ raam ಪ್ರೇಮಂಗೆ ತಾಳಿ ಕಟ್ದ. ಅವನು ಮನ್ಸಾರೆ ಪ್ರೇಮನ ಮದುವೆ ಆಗಿಲ್ಲ, ಆದ್ರೂ ಅವಳನ್ನು ಪ್ರೀತಿ ಕೂಡ ಮಾಡ್ತಿಲ್ಲ ಅಂತಾನೆ sneha. ಆಗ ಕಲ್ಯಾಣಿ, sneha ಸಾಕು ನಿಲ್ಲಿಸು ನಿನ್ನ ಮಾತನ್ನ, ಸುಳ್ಳು ಕತೆ ಕಟ್ಟಿ ಏನೇನೋ ಹೇಳಬೇಡ. ಇಲ್ಲಿ ನೋಡಿ, ಇವಳು ಹೇಳಿದ ಘಟನೆ ಎಲ್ಲ ನಡೆದಿದೆ, ಇವಳು ಹೇಳೋ ಹಾಗಲ್ಲ. sneha, ನೀನು ಹೇಳೋದೆಲ್ಲ ನಿಜ ಅನ್ನೋದಕ್ಕೆ ನಿನ್ನ ಹತ್ರ ಏನಿದೆ ಸಾಕ್ಷಿ ಅಂತಾರೆ ಕಲ್ಯಾಣಿ. ದೊಡ್ಡತ್ತೆ, ನಾನು ಬರೀ ಮಾತು ಹೇಳೋಕ್ಕೆ ಬಂದಿಲ್ಲ, ನಾನು ಸ್ಟ್ರಾಂಗ್ ಪ್ರೂಫ್ ಇಟ್ಕೊಂಡೇ ಇಲ್ಲಿಗೆ ಬಂದಿದ್ದೀನಿ. ಅಧ್ಯಕ್ಷರೇ, ನಾನು ಸಾಕ್ಷಿನ ಪ್ರೊಡ್ಯೂಸ್ ಮಾಡೋದಕ್ಕೆ ದಯವಿಟ್ಟು ನನಗೆ ಅವಕಾಶ ಮಾಡಿಕೊಡಿ. ಆ ಸಾಕ್ಷಿನೇ ಈ prema ಮಾಡಿರೋ ಮೋಸನ ಬಯಲು ಮಾಡುತ್ತೆ ಅಂತಾಳೆ. ಸರಿ, ಅನುಮತಿ ಇದೆ, ಸಾಕ್ಷಿನ ಬರೋದಕ್ಕೆ ಹೇಳಮ್ಮ ಅಂತಾರೆ ಅಧ್ಯಕ್ಷರು. ಆಗ sneha ರಾಣಿಗೆ ಕಾಲ್ ಮಾಡಿ ಪಂಚಾಯತಿಗೆ ಈಗಲೇ ಬನ್ನಿ, ಸತ್ಯ ಹೇಳೋ ಟೈಮ್ ಬಂದಿದೆ ಅಂತಾಳೆ. ಆಗ ಸತ್ಯ, prema, ಆ ಸಾಕ್ಷಿ ಯಾರು ಅಂತ ನಿನಗೇನಾದರೂ ಗೊತ್ತೇನಮ್ಮ ಅಂತಾರೆ. ಇವತ್ತೇನಾರ ಅವತ್ತು ಕೋರ್ಟಲ್ಲಿ ಸುಳ್ಳನ್ನು ಸತ್ಯ ಅಂತ ಸಾಬೀತು ಮಾಡೋ ಕೊಟ್ಟಂಗೆ ಹೊಂಟ್ರೆ ಒಬ್ಬೊಬ್ಬರು ಮೈ ಮೂಳೆನೂ ನೆಟ್ಟಗಿರೋಕ್ಕಿಲ್ಲ, ಲಟ ಲಟ ಅಂತ ಮುರ್ದು ಹಾಕ್ಬಿಡ್ತೀನಿ ಅಂತಾನೆ ಮಹಾದೇವ. ಲೇ ಮಹೇಶ್ವರಿ, ಸಾಕ್ಷಿ ಯಾವುದು ಅಂತ ನಿನಗೇನಾದರೂ ಗೊತ್ತೇನೆ ಅಂತಾರೆ ಶ್ರೀಧರ. ಬಂತಲ್ಲ ಸಾಕ್ಷಿ ಅಂತಾರೆ ಮಹೇಶ್ವರಿ. ಆಗ ಕಾರ್ ಬಂದು ನಿಲ್ಲುತ್ತೆ. ಕಾರಿಂದ ರಾಣಿ ಮತ್ತು ಅವಳ ಅಪ್ಪ ಅಮ್ಮ ಬರ್ತಾರೆ. ಇವಳು ರಾಣಿನೇ ಅಸ್ತ್ರವಾಗಿ ಬಳಸ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತಿತ್ತು ಅಂತ prema ಯೋಚನೆ ಮಾಡ್ತಾಳೆ. ರಾಣಿ, ಏನೇ ಇದು, ನೀನು ಸ್ನೇಹನ ಪರ ಇದೆಯಾ? ನಿಮ್ಮ ಅಪ್ಪ ಅಮ್ಮ ಇಲ್ಲೇನು ಮಾಡ್ತಿದ್ದಾರೆ, ಅವ್ರು ಯಾಕೆ ಬಂದರು ಅಂತಾರೆ ಕಲ್ಯಾಣಿ. ದೊಡ್ಡತ್ತೆ, ಸ್ವಲ್ಪ ಶಾಂತಿಯಿಂದ ಇರಿ, ರಾಣಿ ಇಲ್ಲಿಗೆ ಸುಮ್ಮನೆ ಬಂದಿಲ್ಲ, ಸತ್ಯನ ಸಾಬೀತು ಮಾಡೋಕೆ ಬಂದಿದ್ದಾಳೆ. ಪ್ರೇಮನ ಮೋಸದ ಕತೆಗೆ ರಾಣಿನೇ ಮುಖ್ಯ ಸಾಕ್ಷಿ ಅಂತಾಳೆ sneha. ರಾಣಿ ಸಾಕ್ಷಿನ ಅಮಾಯಕರನ್ನು ದುಡ್ಡು ಕೊಟ್ಟು ಕೊಂಡ್ಕೊಂಡು ಸುಳ್ಳು ಸಾಕ್ಷಿ ಕೊಟ್ಟೋಕೆ ನೋಡ್ತಿದ್ಯಾ? ಈ ಸುಳ್ಳು ಸಾಕ್ಷಿನ ನಾನು ಒಪ್ಕೊಳ್ಳಲ್ಲ ಅಂತಾನೆ ಮಹಾದೇವ. ನೋಡಿದ್ರ ಅಧ್ಯಕ್ಷರೇ, ಇನ್ನೂ ಸಾಕ್ಷಿ ಏನೂ ಹೇಳಿಲ್ಲ, ಆಲ್ರೆಡಿ ಅದನ್ನು ಸುಳ್ಳು ಮಾಡೋಕೆ ಹೊರಟಿದ್ದಾರೆ. ಅಧ್ಯಕ್ಷರು ಇಲ್ಲಿ ರೌಡಿಸಮ್ ಗುಂಡಾಗಿರಿ ಎಲ್ಲ ನಡೆಯೋದಕ್ಕೆ ಬಿಡಬಾರ್ದು ಪ್ಲೀಸ್ ಅಂತಾಳೆ sneha. ಮಹಾದೇವ, ತಾಳ್ಮೆ ಕಳ್ಕೊಬಾರ್ದು, ಹಿಂದೆ ನಿಂತ್ಕೋ ಅಂತಾರೆ ಅಧ್ಯಕ್ಷರು. ಅಧ್ಯಕ್ಷರೇ, ನಾನು ರಾಣಿಗೆ ಕೆಲವು ಪ್ರಶ್ನೆಯನ್ನು ಕೇಳೋದಿದೆ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತಾಳೆ sneha. ಕೇಳು ಅಂತಾರೆ ಅಧ್ಯಕ್ಷರು. ರಾಣಿ, ನಾನು ನಿನಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ಕೊಂಡು ಹೋಗ್ತೀನಿ, ಸತ್ಯವಾದ ಉತ್ತರನೇ ಕೊಡಬೇಕು. ನೀನು ಯಾರಿಗೂ ಹೆದರ್ಕೊಳ್ಳೋಬೇಕಾಗಿಲ್ಲ, ನಿಮ್ಮ ಕುಟುಂಬಕ್ಕೇನಾದರೂ ಆಗುತ್ತೆ ಅಂತ ಭಯನೂ ಪಡಬೇಕಾಗಿಲ್ಲ. ನನ್ನ ಮೊದಲನೇ ಪ್ರಶ್ನೆ, ನೀನು ಮತ್ತು prema ಚಿಕ್ಕ ವಯಸ್ಸಿಂದ ಸ್ನೇಹಿತರು ತಾನೇ, ಒಟ್ಟಿಗೆ ಓಡಾಡ್ತಿದ್ರಿ ತಾನೇ ಅಂತಾಳೆ sneha. ಹೌದು, ಚಿಕ್ಕ ವಯಸ್ಸಿಂದನೇ ನಾವು ಸ್ನೇಹಿತರು ಅಂತಾಳೆ ರಾಣಿ. prema, ಇದನ್ನು ನೀನು ಒಪ್ತೀಯಲ್ವಾ ಅಂತಾಳೆ sneha. ಹೌದು ಅಂತಾಳೆ prema. ಏನಿವತ್ತು ಸತ್ಯ ಉಕ್ಕಿ ಹರೀತಿದೆ? ಎನಿವೆ, ನನ್ನ ಮುಂದಿನ ಪ್ರಶ್ನೆ, raam ಪ್ರೇಮನ ಪ್ರೀತಿಸ್ತಿದ್ನಾ ಅಥವಾ prema ರಾಮನ ಪ್ರೀತಿಸ್ತಿದ್ಲಾ? ಸತ್ಯ ಉತ್ತರ ಕೊಡು ಅಂತಾಳೆ sneha.
ರಾಣಿ, ನೀನೇನು ಹೆದರ್ಕೋಬೇಡಮ್ಮ, ಉತ್ತರ ಕೊಡಮ್ಮ, ನೀನು ಹೇಳು, ಸತ್ಯದ ಮೇಲೇ ಎರಡು ಕುಟುಂಬದ ಅಳಿವು ಉಳಿವು ನಿಂತಿದೆ ಅಂತಾರೆ ಧನ್ರಾಜ್. ಹೇಳು ರಾಣಿ ಅಂತಾಳೆ sneha. raam ಸರ್ ಪ್ರೇಮಕ್ಕನ ಪ್ರೀತಿಸ್ತಿರ್ಲಿಲ್ಲ, ಆದರೆ ಪ್ರೇಮಕ್ಕನೇ raam ಸರ್ನ ತುಂಬ ಪ್ರೀತಿಸ್ತಿದ್ಲು. ಅವಳು raam ಸರ್ನ ಪಡೆಯೋದಕ್ಕೆ ಏನು ಬೇಕಿದ್ರೂ ಮಾಡೋದಕ್ಕೆ ಸಿದ್ಧವಾಗಿದ್ಲು ಅಂತ ರಾಣಿ ಎಲ್ ಹೇಳ್ತಾಳೆ. ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ, prema ರಾಮನ ಪಡ್ಕೊಳ್ಳೋಕ್ಕೆ ಏನು ಮಾಡೋಕ್ಕೂ ಸಿದ್ಧ ಇದ್ಲು, ಇದು ರಾಣಿ ಮಾತು ಅಂತಾಳೆ sneha. ರಾಣಿ, ರಾಮ್ಗೆ prema ಮೇಲೆ ಪ್ರೀತಿ ಇಲ್ಲದೆ ಇದ್ದರೆ raam ಜೊತೆ prema ಮದುವೆ ಹೇಗಾಯಿತು ಅಂತಾರೆ ಅಧ್ಯಕ್ಷರು. ರಾಣಿ, ಈ ರಾಮ ಹುಡುಗಿನ ಪ್ರೀತಿ ಮಾಡ್ತೀನಿ ಅಂತ ಮೆಸೇಜ್ ಮಾಡ್ತಿದ್ನಾ ಅಮ್ಮ ಅಂತ ಕೇಳ್ತಾರೆ. ಹೇಳು ರಾಣಿ, ತಾಳಿ ಕಟ್ಟೋದಕ್ಕೆ prema ಮಾಡಿದ ನಾಟಕ ಯಾವುದು, ಆ ಮೆಸೇಜ್ಗಳೆಲ್ಲ ಎಲ್ಲಿಂದ ಬಂತು ಅಂತ ಹೇಳು ಅಂತಾಳೆ sneha. raam ಸರ್ ಆ ಮೆಸೇಜನ್ನು ಕಳಿಸಿರಲಿಲ್ಲ, ಅದೆಲ್ಲ ಸುಳ್ಳು. ಅವಳಿಗೆ ಮೆಸೇಜ್ ಕಳಿಸ್ಕೊಟ್ಟಿದ್ದು ಪ್ರೇಮಕ್ಕನೇ. ಪ್ರೇಮಕ್ಕಂಗೆ raam ಸರ್ನ ಹೆಂಗಾದರೂ ಪಡಿಬೇಕು ಅನ್ನೋ ಹಠ ಇತ್ತು, ಅದಕ್ಕೆ raam ಸರ್ ಪ್ರೇಮಕ್ಕನ ಪ್ರೀತಿಸ್ತಿದ್ದ ಅಂತ ಕತೆ ಕಟ್ಟಿದ್ಲು ಅಂತಾಳೆ ರಾಣಿ. ಆಗ ಮಹಾದೇವ, ಏಯ್ ರಾಣಿ, ಇವಳೇನಾದರೂ ನಿನಗೆ ಬೆದರಿಸ್ತಾವಳ, ಇಲ್ಲ ಹಣ ಕೊಡ್ತೀನಿ ಅಂತ ಆಸೆ ತೋರ್ಸವಳ, ಯಾಕೆ ಹಿಂಗೆ ಸುಳ್ಳು ಹೇಳ್ತಿದ್ಯಾ ಅಂತಾನೆ. ಹೌದು, ಈ ರಾಣಿ ಸುಳ್ಳು ಹೇಳ್ತಿದ್ದಾಳೆ. raam ಫೋನಿಂದ ಪ್ರೇಮ್ಗೆ ಹೇಗೆ ಮೆಸೇಜ್ ಕಳ್ಸೋಕ್ಕಾಗತ್ತೆ, raam ಫೋನ್ ಪ್ರೇಮಗೆ ಹೇಗೆ ಸಿಗುತ್ತೆ ಅಂತಾರೆ ಕಲ್ಯಾಣಿ. ವ್ಯಾಲಿಡ್ ಕ್ವಶನ್, ಹೇಳು ರಾಣಿ, prema ಕೈಗೆ raam ಫೋನ್ ಹೇಗೆ ಸಿಕ್ತು ಅಂತಾಳೆ sneha. ಪ್ರೇಮಕ್ಕ ನನ್ನ ಮೂಲಕನೇ raam ಸರ್ ಫೋನಿಂದ ಮೆಸೇಜ್ ಕಳಿಸ್ಕೊಂಡ್ಲು. ಪ್ರೇಮ್ ಸರ್ ರಾಮಕ್ಕನ ತುಂಬ ಪ್ರೀತಿಸ್ತಿದ್ಲು. ಈ ಸುಳ್ಳಿನ ಕೃತ್ಯದಲ್ಲಿ ನಾನು ಅವರಿಗೆ ಸಹಾಯ ಮಾಡಿದ್ದೀನಿ. raam ಸರ್ ಫೋನಿಂದ ಅವಳಿಗೆ ಮೆಸೇಜ್ ಕಳಿಸಿದ್ದು ನಾನೇ ಅಂತ ರಾಣಿ ನಡೆದಿರೋದನ್ನು ಹೇಳ್ತಾಳೆ. ಕೇಳಿದ್ರಾ, ಸುಳ್ಳು ಎಷ್ಟು ದಿನ ಇರುತ್ತೆ, ಒಂದಲ್ಲ ಒಂದಿನ ಅದು ಆಚೆ ಬರಲೇಬೇಕು. ಈ prema ತನ್ನ ಪ್ರೀತಿಗೋಸ್ಕರ ಬರೀ ರಾಮ್ಗೆ ಮೋಸ ಮಾಡಿಲ್ಲ, ಅಮಾಯಕಳಾದ ಈ ರಾಣಿ ಕುಟುಂಬನ ತನ್ನ ಮೋಸಕ್ಕೆ ಬಳಸ್ಕೊಂಡಿದ್ದಾಳೆ. ತನ್ನ ಕುಟುಂಬಕ್ಕೂ ಮೋಸ ಮಾಡ್ಕೊಂಡಿದ್ದಾಳೆ, ಅತ್ತೆ ಕುಟುಂಬಕ್ಕೂ ಮೋಸ ಮಾಡಿದ್ದಾಳೆ. ಮಹಾದೇವ, ಈ prema ನಿಮ್ಮ ತಾಯಿ ಕೂಡ ತಪ್ಪು ಮಾಡೋ ಹಾಗೆ ಮಾಡಿಬಿಟ್ಟಿದ್ದಾಳೆ. ನಿಮ್ಮ ಕೋಪನ ಇವಳ ಮೇಲೆ ತೋರಿಸಿ, ಇವಳು ತೋರಿಸಿದ ಫೇಕ್ ಮೆಸೇಜ್ ನೋಡಿನೇ ಕಲ್ಯಾಣಿ ಅತ್ತೆ ರಾಮ್ಗೆ ತಾಳಿ ಕಟ್ಟೋಕೆ ಹೇಳಿದ್ದು ಅಂತಾಳೆ sneha. ಕಲ್ಯಾಣಿ ಅವರೇ, ಸಾಕ್ಷಿ ಹೇಳಿದ ಮಾತೆಲ್ಲ ಕೇಳಿದ್ರಿ, ನಿಮ್ಮ ಸೊಸೆ ಬಗ್ಗೆ ಗಂಭೀರವಾದ ಆರೋಪ ಬಂದಿದೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ ಅಂತಾರೆ ಅಧ್ಯಕ್ಷರು. ಅಧ್ಯಕ್ಷರೇ, ನನಗೆ ನನ್ನ ಸೊಸೆ prema ಬಗ್ಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅವಳು ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ರಾಣಿ ಹೇಳಿದ ಮಾತುಗಳನ್ನು ಕೇಳಿದ ಮೇಲೆ ನಾನು ರಾಣಿಗೆ ಕೆಲವು ಪ್ರಶ್ನೆಗಳನ್ನು ಮಾಡಲೇಬೇಕು ಅಂತಾರೆ ಕಲ್ಯಾಣಿ. ಸರಿ, ಅದೇನು ಕೇಳಿ ಅಂತಾರೆ ಅಧ್ಯಕ್ಷರು. ರಾಣಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನೀನು ಪ್ರೇಮಗೆ ಆತ್ಮೀಯ ಗೆಳತಿ. ಪ್ರೇಮಗೆ raam ಮೇಲೆ ಪ್ರೀತಿ ಇತ್ತು. ಅವಳು ರಾಮ್ಗೆ ಮೋಸ ಮಾಡಿ ಮದುವೆ ಆಗ್ತಿದ್ದಾಳೆ ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಂತಾರೆ ಕಲ್ಯಾಣಿ. ಹೌದು ಅಮ್ಮ, ಗೊತ್ತಿತ್ತು ಅಂತಾಳೆ ರಾಣಿ. ಹಾಗಾದರೆ ಮದುವೆ ದಿನ ನೀನ್ಯಾಕೆ ಸುಮ್ಮನೆ ಇದ್ದೆ? ಅವತ್ತು ಬಂದು ನೀನೆಲ್ಲ ವಿಷಯ ಹೇಳ್ಬೋದಾಗಿತ್ತಲ್ವಾ ಅಂತಾರೆ ಕಲ್ಯಾಣಿ. ಹಾಂ ಕರೆಕ್ಟು, ಇದಕ್ಕೆ ಉತ್ತರ ಕೊಡೋದಕ್ಕೆ ಹೇಳಿ ಅಂತಾರೆ ಶ್ರೀಧರ. ಅಯ್ಯೋ ಅಕ್ಕ, ರಾಣಿ ಯಾಕೆ ಸುಳ್ಳು ಹೇಳಬೇಕು? ಅವತ್ತು ರಾಣಿ ಮದುವೆಗೆ ಬಂದಿರಲಿಲ್ಲ ಅಲ್ವಾ? ಪಾಪ ಅವಳಿಗೆ ಸತ್ಯ ಹೇಳೋದಕ್ಕೆ ಅವಕಾಶನೇ ಸಿಕ್ಕಿರಲಿಲ್ಲ ಅಂತಾರೆ ಮಹೇಶ್ವರಿ. ಮಹೇಶ್ವರಿ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಮಧ್ಯದಲ್ಲಿ ಮಾತಾಡಬೇಡ.
ರಾಣಿನೇ ಉತ್ತರ ಕೊಡಲಿ ಅಂತಾರೆ ಕಲ್ಯಾಣಿ. ನಾನು ಮದುವೆಲಿ ಇರಲಿಲ್ಲ ಅಮ್ಮೋರೆ ಅಂತಾಳೆ ರಾಣಿ. ಮದುವೆ ದಿನ ನೀನು ಇರಲಿಲ್ಲ ಸರಿ ಆಯಿತು, ಆದರೆ ಇಷ್ಟು ದಿನ ನೀನು ಏನು ಹೇಳ್ದೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೆ ಯಾಕೆ? ಇವತ್ತು ಸತ್ಯ ಹೇಳೋಕೆ ಯಾಕೆ ಬಂದಿದ್ಯಾ? ಮದುವೆ ಆದಮೇಲೂ ನಿನಗೆ ಒಂದ್ಸಲನೂ ಸತ್ಯ ಹೇಳಬೇಕು ಅಂತ ಅನಿಸಿರ್ಲಿಲ್ವಾ ಅಂತಾರೆ ಕಲ್ಯಾಣಿ. ಅನಿಸಿತ್ತು ಅಮ್ಮೋರೆ, ಆದರೆ ಪ್ರೇಮಕ್ಕ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಯಾರ ಹತ್ರನೂ ಬಾಯಿ ಬಿಡಬಾರ್ದು ಅಂತ ಹೇಳಿದ್ಲು ಅಂತಾಳೆ ರಾಣಿ. prema ಬಾಯಿ ಬಿಡಬೇಡ ಅಂತ ಹೇಳಿದ್ಲು, ನೀನು ಸುಮ್ಮನೆ ಇದ್ದೆ ತಾನೆ, ಇವತ್ತ್ಯಾಕೆ ಸತ್ಯ ಹೇಳ್ತೀನಿ ಅಂತ ಮುಂದೆ ಬಂದಿದ್ಯಾ ಅಂತಾರೆ. ನಿಜ ಹೇಳು ರಾಣಿ ಅಂತಾರೆ ಕಲ್ಯಾಣಿ. ಆಗ sneha, ಅತ್ತೆ ರಾಣಿ ಯಾಕೆ ಸತ್ಯ ಹೇಳ್ ಹೇಳ್ತಾ ಇದ್ದಾಳೆ ಅಂದರೆ ತಪ್ಪು ತಪ್ಪೆ, ಎಲ್ಲರೂ ಒಂದಲ್ಲ ಒಂದಿನ ತಪ್ಪು ಮಾಡಿ ತಿದ್ಕೊಂಡು ಬದಲಾಗೇ ಆಗ್ತಾರಲ್ವಾ. ಅವತ್ತು prema ಆಣೆ ಇಟ್ಲು ಅಂತ ಅವಳು ಸತ್ಯ ಹೇಳಲಿಲ್ಲ, ಆದರೆ ಇವತ್ತು ಅವಳು ಮಾಡಿದ್ದು ಸರಿ ಇಲ್ಲ ಅಂತ ಅವಳಿಗೆ ಗೊತ್ತಾಗಿದೆ, ಅದಕ್ಕೆ ಸತ್ಯ ಹೇಳ್ತಿದ್ದಾಳೆ, ಇದರಲ್ಲಿ ತಪ್ಪೇನಿದೆ ಅಂತಾಳೆ sneha. ಇದಕ್ಕಿಂತ ವಿವರಣೆ ಬೇಕಾ? ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಧ್ಯಕ್ಷರೇ ಅಂತಾರೆ ಧನರಾಜ್. ಇದು ಸತ್ಯ ಅಲ್ಲ, ಸುಳ್ಳು. ನನಗೆ ನನ್ನ ಸೊಸೆ ಬಗ್ಗೆ ಚೆನ್ನಾಗಿ ಗೊತ್ತು, ನನ್ನ ಸೊಸೆ ಯಾವತ್ತೂ ಅಂಥ ಕೆಲಸ ಮಾಡಲ್ಲ, ನನ್ನ ನಂಬಿಕೆ ಸುಳ್ಳಾಗಲ್ಲ ಅಂತ ಕಲ್ಯಾಣಿ ಹೇಳ್ತಾರೆ. ನಿಮ್ಮ ಕುರುಡು ನಂಬಿಕೆ ಇವತ್ತು raam ಜೀವನನ ಹಾಳು ಮಾಡಿದೆ ಅತ್ತೆ. ರಾಮ್ಗೆ ಪ್ರೇಮ್ ಇಷ್ಟ ಇರಲಿಲ್ಲ, ನಿಮ್ಮ ಒತ್ತಾಯಕ್ಕೆ ನಿಮ್ಮ ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವನು ಈ ಮದುವೆ ಆಗಿದ್ದು ಅಂತಾಳೆ sneha. ಆಗ ಕಲ್ಯಾಣಿಗೆ ತಲೆ ಸುತ್ತ ಬರುತ್ತೆ. ಮಹಾದೇವ ಹಿಡ್ಕೋತಾನೆ. ಇವತ್ತಿಗೂ raam ಅವಳನ್ನು ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಅವನು ಬರೀ ನಿಮ್ಮ ಮಾತಿಗೆ ಕಟ್ಬಿದ್ದಿದ್ದಾನೆ ಅಷ್ಟೇ ಅಂತಾಳೆ sneha. ಈ sneha ಬರೀ ಸುಳ್ಳು ಹೇಳ್ತಿದ್ದಾಳೆ, ನನ್ನ ಮಗ ಸೊಸೆ ಇಬ್ಬರು ಸುಖವಾಗಿದ್ದಾರೆ, ಇವಳ ಮಾತನ್ನು ಯಾರೂ ನಂಬೇಡಿ, ಇವಳು ಹೇಳ್ತಿರೋದೆಲ್ಲ ಬರೀ ಹಸಿ ಸುಳ್ಳು ಅಂತಾರೆ ಕಲ್ಯಾಣಿ. raam, ನೀನಾದರೂ ಸತ್ಯ ಹೇಳು raam, ದೊಡ್ಡಮ್ಮನ ಮೇಲೆ ಆಣೆ ಇಟ್ಟು ಹೇಳು, ನೀನು ಪ್ರೇಮನ ಪ್ರೀತಿಸ್ತಿದ್ಯಾ, ಅವಳ ಜೊತೆ ಗಂಡನಾಗಿ ಬಾಳ್ತಿದ್ಯಾ, ಸತ್ಯ ಹೇಳು raam. raam, ಇವತ್ತಿಗೂ ನೀನು ಅವಳನ್ನು ಹೆಂಡತಿಯಾಗಿ ಒಪ್ಕೊಂಡಿಲ್ಲ ಅಂತ ಎಲ್ರಿಗೂ ಹೇಳು raam. ಇದು ನಿನಗೆ ಸಿಕ್ಕಿರೋ ದೊಡ್ಡ ಅವಕಾಶ, ನಿಮ್ಮ ದೊಡ್ಡಮ್ಮ ಮಾಡಿರೋ ತಪ್ಪನ್ನು ತಿದ್ಕೊಳ್ಳೋಕೆ ಸಿಕ್ಕಿರೋ ಒಂದೇ ಒಂದು ಅವಕಾಶ raam, ಸತ್ಯ ಹೇಳು ಅಂತಾಳೆ sneha. ಹೇಳ ಸತ್ಯ ಏನು ಅಂತ ಅವ್ರ ಮುಖಕ್ಕೆ ಹೊಡೆದಂಗೆ ಹೇಳು. ನೀನು ಹೇಳು ಒಂದೇ ಒಂದು ಮಾತಿಂದ ಈ ಪಂಚಾಯಿತಿ ಇಲ್ಲಿಗೆ ನಿಂತೋಯ್ತದೆ, ಆಮೇಲೆ ಇವರಿಗೆ ಏನು ಮಾಡಬೇಕು ಅನ್ನೋದನ್ನು ನಾನು ತೀರ್ಮಾನ ಮಾಡ್ತೀನಿ, ಹೇಳ ಅಂತಾನೆ ಮಹಾದೇವ. raam ಹೇಳೋ, ನಾವೆಲ್ಲ ನಿನ್ನ ಉತ್ತರಕ್ಕೆ ಕಾಯ್ತಿದ್ದೀವಿ. ನಿನ್ನ ತಲೆ ಮೇಲೆ ಸುಳ್ಳು ಆರೋಪ ಹೊರಿಸಿ ಈ ಮದುವೆ ಆಗೋಗಿದೆ, ಜೀವನ ಪೂರ್ತಿ ಅಳಿಸೋಕ್ಕಾಗದೇ ಇರೋ ಕಳಂಕ ನಿನ್ನ ಮೇಲೆ ಇದೆ. ಕಳಂಕನ ದೂರ ಮಾಡ್ಕೊಳ್ಳೋಕ್ಕೆ ಇದು ಸರಿಯಾದ ಅವಕಾಶ ಕಣೋ, ದಯವಿಟ್ಟು ಮಾತಾಡು ಅಂತಾರೆ ಮಹೇಶ್ವರಿ. ಹೌದು raam, ಅಕ್ಕ ಹೇಳಿದ ಸರಿ, ಇವತ್ತು ನೀನು ಸತ್ಯವಂತ ಅಂತ ಎಲ್ರಿಗೂ ಗೊತ್ತಾಗಲೇಬೇಕು, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತಾನೆ ಕಿಟ್ಟಿ. raam, ಏನಾಗಿದೆ ನಿನಗೆ ಇವತ್ತು? ಇಷ್ಟು ಜನರ ಮುಂದೆ ಸತ್ಯ ಒಪ್ಕೊಳ್ಳೋಕೆ ಯಾಕೆ ತಡ ಮಾಡ್ತಿದ್ಯಾ? ಅವತ್ತು ಮದುವೆ ದಿನ ಅಷ್ಟು ಜನರ ಮುಂದೆ prema ನಿನ್ನ ಮರ್ಯಾದೆ ತೆಗ್ಲಲ್ಲ ನೋಡು, ನಿನಗೆ ಅವಳ ಮೇಲೆ ಕೋಪ ಇದೆ ಅಂತ ನನಗೆ ಗೊತ್ತು, ಆದರೆ ನಾನು ಕೋಪದಲ್ಲಿ ಮಾತಾಡು ಅಂತ ಹೇಳ್ತಿಲ್ಲ, ಸತ್ಯ ಬಾಯ್ಬಿಡು raam, ಇಷ್ಟು ಜನರ ಮುಂದೆ ಸತ್ಯ ಏನು ಅಂತ ಹೇಳು ಅಂತಾಳೆ sneha. raam, ನೀನು ಎಂಥ ಪರ್ಸನ್ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಕೆಟ್ಟವನು ಅಂತ ಜನ ಆಡ್ಕೊಳ್ಳೋದು ನನಗಿಷ್ಟ ಇಲ್ಲ.
ಒಬ್ಬ ಡಾಕ್ಟ್ರಾಗಿ ನೀನು ಹತ್ತಾರು ಜನರ ಜೀವ ಕಾಪಾಡ್ತೀಯ. ಅಂಥದ್ರಲ್ಲಿ ಒಂದು ಹುಡುಗಿ ಜೀವನದಲ್ಲಿ ಕಿಡ್ನಾಪ್, ಬಲವಂತದ ಮದುವೆ ಮಾಡೋನಲ್ಲ ನೀನು. ನಿನ್ನ ಮನೆಯವರು ನಿನ್ನ ನಂಬದೇ ಇದ್ದರೂ ನಾನು ನಿನ್ನ ನಂಬ್ತೀನಿ, ಹೇಳು raam ಅಂತಾರೆ ಧನ್ರಾಜ್. ಯಾಕಯ್ಯ ಸುಮ್ಮನೆ ಇದೆಯಾ? sneha ಹೇಳಿದ ಮಾತು ನಿಜಾನಾ? ರಾಣಿ ಹೇಳಿ ಸಾಕ್ಷಿನ ನೀನು ಒಪ್ಕೋತೀಯಾ? ಈಗ ನೀನು ನಿಜ ಏನು ಅಂತ ಹೇಳಿದರೆ ಈ ಸಮಸ್ಯೆನ ಈ ಕ್ಷಣನೇ ಮುಗಿಸ್ಬೋದು ಅಂತಾರೆ ಅಧ್ಯಕ್ಷರು. raam, ನಾನು ಓದ್ದವರನ್ನು ನಂಬಲ್ಲಪ್ಪ, ಹಾಗಾಗಿ ಎಷ್ಟೋ ಸಲ ನಿನಗೆ ಬೈದು ಬೇಜಾರು ಮಾಡಿದ್ದೀನಿ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನನ್ನ ಮಗಳಿಗೆ ತೊಂದರೆ ಕೊಡಬೇಡಪ್ಪ. ನಾನು ಮಾಡದೇ ಇರೋ ತಪ್ಪನ್ನು ಮಾಡಿದ್ದಾರೆ ಅಂತ ಇಲ್ಲಿನವರೆಲ್ಲ ಆರೋಪ ಹೊರಿಸ್ತಿದ್ದಾರೆ, ನನ್ನ ಮಗಳಿಗೆ ಕಳಂಕ ಹಚ್ತಿದ್ದಾರೆ. ನನ್ನ ಮಗಳಿಗೆ ಅಂಟಿರೋ ಕಳಂಕನ ನೀನೇ ದೂರ ಮಾಡಬೇಕು ಕಣಪ್ಪ. ಅವಳು ಮೋಸಗಾರ್ತಿ ಅಲ್ಲ ಕಣಪ್ಪ, ಅವಳನ್ನು ಈ ಆರೋಪದಿಂದ ನೀನೇ ದೂರ ಮಾಡಬೇಕು ಅಂತ ಸತ್ಯ ಕೈ ಮುಗಿತಾರೆ. ನನಗೆ ಐದು ನಿಮಿಷ ಟೈಮ್ ಕೊಡಿ, prema ಹತ್ರ ನಾನು ಕೆಲವೊಂದು ವಿಷಯನ ಪ್ರೈವೇಟಾಗಿ ಮಾತಾಡಬೇಕು ಅಂತಾನೆ raam. ಅವಳನ್ನು ಈಚೆ ಕರ್ಕೊಂಡು ಬಂದು, prema ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂತಾನೆ raam. ಇವತ್ತಿಗೆ ನೀನು ಅಪ್ ನಿರಪರಾಧಿ ಅನ್ನೋ ಆರೋಪ ಎಲ್ಲ ಮುಗ್ದು ಹೋಗುತ್ತೆ, ಸುಳ್ಳು ಆರೋಪ ಹೊತ್ಕೊಂಡು ಎಷ್ಟು ದಿನ ಇರ್ತೀಯ ಹೇಳು ಅಂತಾಳೆ prema. ನೀನೀಗ ನಿಜ ಹೇಳಿದರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ನಾನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಸತ್ಯ ಹೇಳಬಾರ್ದು ಅಂತ ಹೇಳೋದಕ್ಕೆ. ನೀನು ಸತ್ಯ ಒಪ್ಕೋಬೇಡ prema ಅಂತಾನೆ raam. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.